Audio Jungle.
ವರ್ಷಗಳಿಂದ ಹೋರಾಟ ಮಾಡ್ತಿದ್ರೆ ಭಾರತದ ಸಂವಿಧಾನದಲ್ಲಿ ನಾವು ಅಳವಡಿಸಲಿಕ್ಕೆ ಸಾವಿರದ ಒಂಬೈನೂರ ಮೂವತ್ತೊಂದರ ಸರ್ವೆ ಪ್ರಕಾರ ಸಂವಿಧಾನ ಸಾವಿರದ ಒಂಬೈನೂರ ನಲವತ್ತೇಳಕ್ಕೆ ಸ್ವತಂತ್ರ ಬಂತು, ಸಾವಿರದ ಒಂಬೈನೂರ ಐವತ್ತಕ್ಕೆ ಸಂವಿಧಾನ ಅರ್ಪಣೆ ಆಯಿತು. ಸೊ ಅಂದಿನಿಂದ ಇಂದಿನವರೆಗೂ ಸಾಕಷ್ಟು ಬದಲಾವಣೆಗಳು, ಚೇಂಜಸ್ ಆಗಿದೆ. ಪರಿಶಿಷ್ಟ ಜಾತಿಯವರಿಗೆ ಪರಿಶಿಷ್ಟ ಜಾತಿ ಅಲ್ಲದೇ ಇರೋ ಸಮುದಾಯಗಳನ್ನು ಸೇರಿಸಿದ್ದುಂಟು. ಸೊ ಇವತ್ತು ಪರಿಶಿಷ್ಟ ಜಾತಿಯಲ್ಲಿ ನೂರ ಒಂದು ಪರಿಶಿಷ್ಟ ಜಾತಿಯ ಸಮುದಾಯಗಳ ಪಟ್ಟಿ ಕರ್ನಾಟಕ ರಾಜ್ಯದ ಸರ್ಕಾರದಲ್ಲಿದೆ. ಇದರಲ್ಲಿ ಒಳ ಮೀಸಲಾತಿಯ ಅತ್ಯವಶ್ಯಕತೆ ಇರೋದ್ರಿಂದ ಈ ಹೋರಾಟದ ಮುಖಾಂತರ ಸುಪ್ರೀಂ ಕೋರ್ಟ್ ಆದೇಶದ ಮುಖಾಂತರ ನಮಗೆ ಒಳ ಮೀಸಲಾತಿ ಕಲ್ಪಿಸಬೇಕು. ಇದಕ್ಕೆ ಕಲ್ಪಿಸ್ಬೇಕಾದ್ರೆ ಎಂಪಿರಿಕಲ್ ಡಾಟಾ ಅಂತ ಹೇಳಿದ್ರೆ ಪ್ರತಿ ಮನೆಯದನ್ನು ಅವ್ರದ್ದು ಯಾವ ಜಾತಿ, ಯಾವ ಜಾತಿಗೆ ಸೇರ್ತಾರೆ, ಅವರ ಆಸ್ತಿ ಏನು, ಅವ್ರ ಕುಟುಂಬ ಏನು, ಅವರು B P L card, A P L card, ಶ್ರೀಮಂತರ ಬಡವರು ಅನ್ನೋ ಸಂಪೂರ್ಣವನ್ನು ಡಾಟಾವನ್ನು ಕಲೆಕ್ಟ್ ಮಾಡಬೇಕು ಅನ್ನೋದು ಸುಪ್ರೀಂ ಕೋರ್ಟ್ನ ಮುಖ್ಯ ಉದ್ದೇಶ. ಆ ಉದ್ದೇಶದ ಪ್ರಕಾರ ಅವರು ಎಂಪಿರಿಕಲ್ ಡಾಟಾ ಕಲೆಕ್ಟ್ ಮಾಡಿ ನಂತರದಲ್ಲಿ ರಾಜ್ಯ ಸರ್ಕಾರಗಳಿಗೆ ಸಂಪೂರ್ಣ ಜವಾಬ್ದಾರಿ ಕೊಟ್ಟಿದ್ದಾರೆ. ಸೊ ಈ ಜವಾಬ್ದಾರಿಯನ್ನು ರಾಜ್ಯ ಸರ್ಕಾರಗಳು ಮಾಡುವಾಗ ಏನಾದರೂ ತಪ್ಪಾಗಿ ಜಾತಿಗಳು ವ್ಯತ್ಯಾಸ ಆಗಿ ಡಾಟಾ ವ್ಯತ್ಯಾಸ ಆಗಬಾರ್ದು, ಮತ್ತೆ ಪುನಃ ಇನ್ನೊಂದು ಸಾರಿ ಕೋರ್ಟಿಗೆ ಹೋದರೆ ಈ ಕೆಲಸನೂ ಮತ್ತೆ ನೆನೆಗುದಿಗೆ ಬೀಳುತ್ತೆ ಅಂತೇಳಿ ನಾವು ತುಂಬ ವಿನಯಪೂರ್ವಕವಾಗಿ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಡಾಟಾ ಕಲೆಕ್ಟ್ ಮಾಡುವಾಗ ಪ್ರತಿಯೊಂದು ಜಾತಿಯವ್ರನ್ನೂ ಈ ಸಮಿತಿ ಒಳಗೆ ನಾಗಮೋಹನ್ ದಾಸ್ ಸಾಹೇಬರು ಅಧ್ಯಕ್ಷರಾಗಿ ಇರ್ತಾರೆ. ಆ ಸಮಿತಿಗೆ ಪ್ರತಿಯೊಂದು ಜಾತಿಯವ್ರನ್ನೂ ಒಬ್ಬೊಬ್ಬರನ್ನ ಅಲ್ಲಿ ಸಮಿತಿಗೆ ಸದಸ್ಯರನ್ನ ಮಾಡ್ಕೊಂಡ್ರೆ ಪ್ರತಿಯೊಂದು ಜಾತಿಯ ಡಾಟಾವನ್ನು ಕಲೆಕ್ಟ್ ಮಾಡಲಿಕ್ಕೆ ಇವ್ರು ಯಾವ ಜಾತಿ, ಇನ್ನೊಂದು ಯಾವುದೋ ಜಾತಿಯವ್ರು ಬಂದು ನಾನು ಈ ಜಾತಿ ಅಂತ ಹೇಳಿದಾಗ ಆ ಜಾತಿಯವರಿದ್ದರೆ ಇವರು ಅಲ್ಲ ಅಂತ ಹೇಳಲಿಕ್ಕೆ ಆಗ್ತದೆ. ಒಂದು ಸತ್ಯ ಶೋಧನೆ ಮಾಡಿ ಎಂಪಿರಿಕಲ್ ಡಾಟಾವನ್ನು ನ್ಯಾಯಯುತವಾಗಿ ಸಂವಿಧಾನಬದ್ಧವಾಗಿ ಈ ಸಮುದಾಯಕ್ಕೆ ನ್ಯಾಯ ಕೊಡಲಿಕ್ಕೆ ಅವಕಾಶ ಆಗ್ತದೆ ಅನ್ನೋ ಕಾರಣಕ್ಕೆ ನಾವು ಒತ್ತಾಯಿಸ್ತಾ ಇದ್ದೀವಿ.
ಸರ್, ರಾಜ್ಯ ಸರ್ಕಾರಕ್ಕೆ ಏನು ನೀವು ಮನವಿ ಮಾಡ್ತಾ ಇದ್ದೀರಾ ಸರ್?
ರಾಜ್ಯ ಸರ್ಕಾರಕ್ಕೆ ಈ ಮನವಿ ಮಾಡ್ತಾ ಇದೀವಿ. ಎಂಪಿರಿಕಲ್ ಡಾಟಾ ಕಲೆಕ್ಟ್ ಮಾಡೋದಕ್ಕೆ ಪ್ರತಿಯೊಂದು ಜಾತಿಯನ್ನು ಒಳ ಮೀಸಲಾತಿ ಮಾಡಲಿಕ್ಕೆ ಉಪ ಜಾತಿಗಳೇನಿದೆ ನೂರ ಒಂದು ಜಾತಿ, ಪ್ರತಿಯೊಂದು ಜಾತಿಯನ್ನು ನಾಲ್ಕು ಗುಂಪು ಮಾಡಿದ್ದಾರೆ. ಆ ನಾಲ್ಕು ಗುಂಪಿನಂತೆ ಮಾದಿಗ ಸಮುದಾಯ, ಆದಿದ್ರಾವಿಡ, ಆದಿ ಕರ್ನಾಟಕ, ಛಲವಾದಿ, ಬೋವಿ, ಲಂಬಾಣಿ, ಕೊರಚ, ಕೊರಮ, ಇತರೆ ಅಲೆಮಾರಿಗಳು. ಸೊ ಇವರೆಲ್ಲರನ್ನೂ ಒಂದೊಂದು ಜಾತಿಯವ್ರನ್ನ ಒಬ್ಬೊಬ್ಬರನ್ನ ಈ ಈ ಸಮಿತಿ ಒಳಗೆ ಸೇರಿಸಬೇಕು ಅನ್ನೋಂಥದ್ದು ನಮ್ಮ ಒತ್ತಾಯ. ಸಂವಿಧಾನಬದ್ಧವಾಗಿ ಸುಪ್ರೀಂ ಕೋರ್ಟ್ನ ಆದೇಶ ಉಲ್ಲಂಘನೆ ಆಗಬಾರದು ಅಂಥೇಳಿ ನಾವು ಇದನ್ನು ಅತ್ಯಂತ ವಿನಯಪೂರ್ವಕವಾಗಿ ಒತ್ತಾಯ ಮಾಡ್ತಾ ಇದ್ದೀವಿ.